ಜಾತಿ ಟೋಪಿ ನೋಡಿ ಶಾಲ್ ನೋಡಿ ಅಲ್ಲ ಸರ್, ನಾನು ಮುಂದೆ ಮುಸ್ಲಿಂ ಇವತ್ತು ನಾನು ತಗಡಿ ಹಾಕಡ್ರಿ, ನೀವು ಹಿಂದೂ ನೀವು ತಗಡ್ರಿ ತಗಡಿ ಹಾಕಡ್ರಿ ತಗಡ್ರಿ. ಇದು ಭಾರತ ಮಾತೆ ನಿಜವಾಗೂ ಇದು ಐತಲ್ಲ ಜನ, ಇದು ನಿಜವಾಗ ಐತಲ್ಲ ತಾಯಿ ಒಂದು ಭಾರತ ಮಕ್ಕಳಿದು. ಬಡವರ ಕುಟುಂಬಕ್ಕೆ ಹೋಗಿ ನೋಡ್ರಿ, ಒಂದೊಂದು ಕೂಳ್ ಸಿಗಲ್ಲ. ಇವತ್ತು ಮಾನ್ಯ siddaramaiah ಅಕ್ಕಿ ಫ್ರೀ, ಬಸ್ ಫ್ರೀ, 2000 ರೂಪಾಯಿ ಫ್ರೀ, ಕರೆಂಟ್ ಫ್ರೀ. ಮಕ್ಕಳು ಓದಿ ಓದಿ ಮನ್ಯಾಗ ಇರ್ತಾರಲ್ಲ, ಅವ್ರಿಗೆ 1,500 ರೂಪಾಯಿ, 2000, 3,000 ಕೊಡಕತ್ತಾರೆ. ಜೈ siddaramaiah, ಜೈ ಬಿ ಜಮೀರ್ ಅಹಮದ್ ಖಾನ್ ಸಾಬ್, Congress ಪಕ್ಷಕ್ಕೆ.
ಪೈಲ್ವಾನ್ರೆ ಬರ್ರಿ
ಬರ್ರಿ ಬರ್ರಿ ಇಟ್ಕೊಳ್ರಿ ಇದು
ಬರ್ರಿ. ಏನಿದು ವಿಶೇಷವಾಗಿ ಬ್ಯಾನರ್ ಮಾಡ್ಕೊಂಡ್ ಬಂದಿರಲ್ಲ?
ಸರ್. ಬ್ಯಾನರ್ ಅಂದ್ರೆ ಹಿಂದೆ ಉಳಿದ ವರ್ಗಕ್ಕೆ ಇದು ನ್ಯಾಯ ಖಂಡಿತ ಸಿಕ್ಕೇ ಸಿಗ್ತೈತಿ.
ಹಾ ಹಾ
ನನ್ನ ಹೆಸರು ಆಸಿಫ್ ಅಲಿ ಖಾನ್ ಪೈಲ್ವಾನ್, ಮಧ್ಯ karnataka, ಹರಿಹರ.
ಹೌದು.
ಇದು ಮಾನ್ಯ siddaramaiah ಏನು karnataka ರಾಜ್ಯದಲ್ಲಿ ಬಿರುಗಾಳಿಯನ್ನು ಎಬ್ಸಿದ್ದಾರೆ, ಏನ್ ಬಡವರ ಪರವಾಗಿ ಕೆಲಸ ಮಾಡಕತ್ತಾರೆ, ಆ ಕೆಲಸಕ್ಕೆ ಮೆಚ್ಚಿ ಇವತ್ತು ಲಕ್ಷಾಂತರ ಜನ ಇವತ್ತು karnataka ರಾಜ್ಯ ಮೂಲಿ ಮೂಲಿಯಿಂದ ಈ ಫಂಕ್ಷನ್ ನೋಡಕ್ಕೆ, ಆ siddaramaiah ನೋಡಕ್ಕೆ ಬರಕತ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಇಂತಹ ಕಾರ್ಯಕ್ರಮಗಳು ಏನು ಕೊಟ್ಟಿದ್ದಾರಲ್ಲ ಅವರು, ನಿಜವಾಗೂ ಏನು ಸ್ವತಂತ್ರ ಸಿಗ್ತಲ್ಲ ದೇಶಕ್ಕೆ, ಆವತ್ತಿನ ಇನ್ನೂವರೆಗೆ ಯಾವ ಸರ್ಕಾರವನ್ನು ಇಷ್ಟೊಂದು ಕಾರ್ಯಕ್ರಮಗಳು ಕೊಟ್ಟಿದ್ದಿಲ್ಲ, ಮಾನ್ಯ siddaramaiah ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳು. ನೂರಾರು ವರ್ಷ ಅವರು ಬಾಳ್ಲಿ, ಪುನಃ ಪುನಃ ಇಂಥ ಮುಖ್ಯಮಂತ್ರಿ ನಮ್ಮ karnataka ರಾಜ್ಯಕ್ಕೆ ಸಿಗ್ಲಿ.
ಹಾ
ಮತ್ತು ನಮ್ಮ ಹಿಂದುಳಿದ ನಾಯಕ BZ Zameer Ahmed Khan ಸಾಹೇಬ್ರಿಗೆ ಡೆಪ್ಟಿ CM ಕೊಡ್ರಿ ಅಂತ ಇವತ್ತು ನಾವು ಐತಲ್ಲ ಮುಸ್ಲಿಮ್ಸ್ ಇಡೀ karnataka ರಾಜ್ಯ ಮುಸ್ಲಿಂ ಸಮಾಜನ ಐತಲ್ಲ ಮುಸ್ಲಿಮ್ಸ್ ಕೂಗಿದು BZ Zameer Ahmed Khan ಸಾಹೇಬ್ಗೆ ಡೆಪ್ಟಿ CM ಕೊಡ್ಬೇಕು.
ಹಾ
ಯಾಕಂದ್ರೆ ಜಾತಿ ಇಲ್ಲ ಮನುಷ್ಯ, ಯಾವ ಜಾತಿನ ಬರ್ಲಿ ಅವ ನಮ್ಮವ ನಮ್ಮ ಬಸಣ್ಣ ತತ್ವ ಹೇಳಂತ ಧೀಮಂತ ನಾಯಕ BZ Zameer Ahmed Khan ಸಾಹೇಬ್ರಿಗೆ ಡೆಪ್ಟಿ CM ಕೊಳ್ಳಬೇಕಂತ ಇವತ್ತು ಇಡೀ karnataka ರಾಜ್ಯದಲ್ಲಿ ಮುಸ್ಲಿಂ ಜನ, ಅಲ್ಪಸಂಖ್ಯಾತರು, ಹಿಂದುಳಿದ ಜನ ಎಲ್ಲ ಸೇರಿ ಇವತ್ತು ಕೂಗು ಹಾಕಿದ್ದಾರೆ. BZ Zameer Ahmed Khan ಸಾಹೇಬ್ಗೆ ಡೆಪ್ಟಿ CM ಸಿಗಲೇಬೇಕು, ಕೊಳ್ಳಬೇಕಂತ. ಇದು ನಮ್ಮ ಆಜ್ಞೆ ಸರ್. ರೈತರ ಕುಟುಂಬದಿಂದ ಬಂದು ಬಡವರ ಕಷ್ಟ ತಿಳ್ಕಂತದ ಧೀಮಂತ ನಾಯಕ ನಮ್ಮ siddaramaiah, BZ Zameer Ahmed Khan ಸಾಹೇಬ್ರು. ಅದಕ್ಕೆ ಇಂಥ ಸ್ಕೀಮ್ಗಳು ಕೊಟ್ಟಿದಾರಲ್ಲ, ನಮ್ಮ ಹೃದಯಪೂರ್ವ ಅವರಿಗೆ ಐತಲ್ಲ ನಮಸ್ಕಾರ, ಸಲಾಂ ಮಾಡ್ತೀವಿ. ಜಾತಿಲ್ ಮನುಷ್ಯ ಸರ್. ಇವತ್ತು ನೋಡಿದ್ರೆ ಅಲ್ಲಿ ಇಲ್ಲಿ ಬೇರೆ ಬೇರೆ ಪಾರ್ಟಿಗಳು ಆ ಜಾತಿ ಈ ಜಾತಿ ಅನ್ನಕತ್ತಾರೆ ಸರ್. ಎಲ್ಲಾರು ತಾಯಿ ಹೊಟ್ಟಿಂದ ಹುಟ್ಟಿದ್ದು, ಯಾರು ಐತಲ್ಲ ಕಲ್ಲಿಗೆ ಹುಟ್ಟಿಲ್ಲ, ಮಣ್ಣಿ ಇದು ಆಗಿಲ್ಲ, ತಾಯಿ ಹೊತ್ತಿನ ಹುಟ್ಟಿದ್ದು.
ಮಣ್ಣಿಗೆ
ಮನುಷ್ಯ ತಿಳ್ಕೋಬೇಕು, ಸತ್ತಾಗ ಏನು ಹೋಗಿಲ್ಲ, ಇಲ್ಲಿ ಏನು ಜನಕ್ಕೆ ಒಳ್ಳೇದ್ ಮಾಡ್ತಾರಲ್ಲ ಅದೇ ಐತಲ್ಲ ಸ್ವರ್ಗದಲ್ಲಿ.
ಮನುಷ್ಯ ಏನ್ ತಂದಿದೆ ಅಂತ ದೇವ್ರ ಕೇಳ್ತಾನೆ. ಅವಾಗ ಏನ್ ಹೇಳ್ತೀರಿ? ಇವ್ರಿಗೆ ಹೊಡೆದೆ ನಾನು, ಆ ಬಡವ್ರಿಗೆ ಹೊಡೆದೆ ಅಂತ ಹೇಳ್ತೀರಾ, ಈ ಜಾತಿಗೆ ಹೊಡೆದೆ, ಆ ಜಾತಿಗೆ ಹೊಡೆದೆ ಅಂತ ಹೇಳ್ತೀರಾ. ಅದು ಬಿಟ್ಬಿಡಕ್ ಸರ್. ಎಲ್ಲ ನಾವು ತಾಯಿ ಮಕ್ಕಳು, ಒಂದೇ ತಾಯಿ ಮಕ್ಕಳು. ಈ ಭಾರತ ದೇಶ ಯಾಕಂತೀರಿ ನೀವು? ಭಾರತ ದೇಶ, ಭಾರತ ಮಾತೆ ಅಂತ ಹೇಳ್ತೀರಿ. ಆ ಮಾತೆ ಮಕ್ಕಳು ನಾವು ಹೆಂಗಿರ್ಬೇಕು? ಜಾತಿ ಇಲ್ದಂಗಿರ್ಬೇಕು. ಇವ್ರು ಯಾರಪ್ಪ ಅಂದ್ರೆ ಇವ ನಮ್ಮವ ನಮ್ಮವ ನಮ್ಮ ಅಂತ ಹೇಳ್ಬೇಕು. ಅದಕ್ಕೆ ಸತ್ತಾಗ ಏನು ಹಂಗಿಲ್ಲ. ಅದಕ್ಕೆ ನಾನು ಎಲ್ಲರಿಗೆ ಮಾಧ್ಯಮ ಮುಖಾಂತರ ಹೇಳ್ತೇನೆ, ಎಲ್ಲರೂ ಒಂದಾಗಿರ್ರಿ, ನಾವು ಒಂದ್ ತಾಯಿ ಮಕ್ಕಳಂಗೆ ಇರ್ರಿ. ಈ ಭಾರತ ದೇಶ ಇನ್ನೂ ಬಹಳ ಎತ್ತರದಲ್ಲಿ ಒಯ್ದು ಅದರ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಇಂತ ಪುಣ್ಯಾತ್ಮರಿಗೆ ಯಾವತ್ತೂ ಒಯ್ದಲ್ಲ ನಾವು ಬೆಂಬಲ ಕೊಡನ್ರಿ. ಮನೆ siddaramaiah, ಮನೆ ಬಿಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ, ನಿಮ್ಗೆ ಸತೀಶ್ ಜಾರಕಿಹೊಳಿ ಅವರು, ಇನ್ನೂ ಹಲವಾರು ಲೀಡರ್ ಇದ್ದಾರೆ ಈ ಲೈನ್ ದಲ್ಲಿ ಇದ್ದಾರೆ. ಅವ್ರೆಲ್ಲರಿಗೂ ನಮಸ್ಕಾರ, ಸಲಾಂ, ಜೈ ಹಿಂದ್, ಜೈ karnataka, ಜೈ Congress, ಜೈ ಬಿಜೆಡ್ ಜಮೀರ್.
ಇವತ್ತು ಶೋಷಿತ ಸಮುದಾಯಗಳ ಜಾಗೃತಿ ಬೃಹತ್ ಸಮಾವೇಶ ನಡೀತಿದೆ.
ಹೌದು ಸರ್,
ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರಿ ಭಾರತ್ ಮಾತೆ ಅಂತೀವಿ ಅಂತ, ನಾವೆಲ್ಲ ಒಂದು ಅಂತೀವಿ ಅಂತ.
ಹೌದು ಸರ್, ಹೌದು ಸರ್,
ಹಾಗಾದ್ರೆ ಯಾರೆಲ್ಲ ವಿರೋಧ ಪಡ್ತಿದಾರಲ್ಲ ಅವ್ರಿಗೆ ಯಾವ ಸಂದೇಶ ಕೊಡ್ತೀರಿ?
ಹೌದು ಸರ್.
ನಾವೆಲ್ಲ ಒಂದೇ ಅನ್ನೋದಾದ್ರೆ ಹೆಂಗೆ?
ಸರ್, ನಾವು ಒಂದು ತಾಯಿಯಿಂದ ಗರ್ಭದಿಂದ ಹುಟ್ಟಿ ಈ ಜಗತ್ತಲ್ಲಿ ಬಂದೀವಿ. ನಾವು ಹುಟ್ಟಬೇಕಾರ ಆ ಜಾತಿ ಈ ಜಾತಿ ಹುಟ್ಟಂಗಿಲ್ಲ. ದೇವರು ಒಂದ್ ಹೆಣ್ಣು ಒಂದ್ ಗಂಡು ಅಷ್ಟೇ ಈ ಜಗತ್ತಲ್ಲಿ ಕಳಿಸಿದ್ದು. ಇವತ್ತೈತಲ್ಲ ಈ ದಲಿತರು ಅವ್ರು ಇವ್ರು ಅಂತಾರೆ, ಅದು ಬಹಳ ತಪ್ಪದು. ಮನುಷ್ಯ ಎಲ್ಲ ಮಾಂಸ, ದೇಹ, ಕಣ್ಣು ಗಿಣ್ಣು ಎಲ್ಲ ಒಂದೇ ಸರ್. ಎಲ್ಲೇ ಸರ್ ಜಾತಿ, ಎಲ್ಲೇ ಹೇಳಿ ಸರ್ ಜಾತಿ. ಮೊನ್ನೆ ಕರೋನಾದಲ್ಲಿ ಹಲವಾರು ದೊಡ್ಡ ಜಾತಿಯವರು ಸಣ್ಣ ಜಾತಿಯವರು ಎಲ್ಲ ಬಂದು ಕೆಲಸ ಸತ್ತರು, ಸಣ್ಣ ಜಾತಿಯವರು ಬಂದು ಕೆಲಸ ಮಾಡಿದ್ರು. ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಲ್ಲಾದ್ರೆ ಅವನ ಇದಲ್ಲ ಮನುಷ್ಯರೇ ಅಲ್ಲ, ಅವರು ಮನುಷ್ಯಲ್ಲ, ಮನುಷ್ಯಕ್ಕಿಂತ ನೀಚವರು. ಅದಕ್ಕೆ ಜಾತಿ ಟೋಪಿ ನೋಡಿ ಶಾಲ್ ನೋಡಿ ಅಲ್ಲ ಸರ್. ನಾನು ಮುಸ್ಲಿಮ್ಸ್ ಇವತ್ತು ನಾನು ತಗರಿ ಹಾಕರ್ರಿ, ನೀವು ಹಿಂದೂ ನೀವು ತಗರ್ರಿ ತಗರಿ ಹಾಕರ್ರಿ ತಗರ್ರಿ. ಇದು ಭಾರತ ಮಾತೆ ನಿಜವಾಗೂ ಇದು ಐತಲ್ಲ ಜನ, ಇದು ನಿಜವಾಗಿ ಐತಲ್ಲ ತಾಯಿ ಒಂದು ಭಾರತ ಮಕ್ಕಳಿದು. ಅದು ಐತಲ್ಲ ಜಾತಿ ವಾದಿ, ಅದು ಹಾಳಾದಿ ಆ ಜಾತಿ ಈ ಜಾತಿ, ಆ ಬಡವ್ರು ಹೋಗಿ ಸಾಯ್ತಾರೆ ಸರ್ ರೋಡ್ನಲ್ಲಿ. ಬಡವರು ಸತ್ ಬಿಡ್ತಾರೆ ಸರ್. ದೊಡ್ಡ ದೊಡ್ಡ ಮಕ್ಕಳು ಡಾಕ್ಟ್ರು ಇಂಜಿನಿಯರು ಅವ್ರು ಇವ್ರು ಆಗಿ ಹೋಗ್ಬಿಡ್ತಾರೆ, ICS IPS office ಆಗಿ ಹೋಗ್ತಾರೆ. ಬಡವ್ರ ಮಂದಿ ಸಾಯ್ತಾರೆ. ಬ್ಯಾಡಪ್ಪ, ಕೈ ಮುಗಿದು ಕೇಳ್ತೀರಿ, ಸಲಾಂಬ ಕೇಳ್ತೀರಿ, ಈ ಜಾತಿ ಹಿಂದ್ ಬೀಳಕ್ ಹೋಗ್ಬೇಡ್ರಿ. ನಾವೆಲ್ಲ ಒಂದು ತಾಯಿ ಮಕ್ಕಳಾಗಿ ಈ ಭಾರತ ದೇಶದಲ್ಲಿ ಬದುಕೊಂಡ್ರಿ, ಈ ಭಾರತ ದೇಶಕ್ಕೆ ಮುಂದುವರಿರಿ. ಇದೇ हिंदू मुस्लिम सिख ईसाई आपस में भाई भाई, मजहब नहीं सिखाता आपस में पैर रखना। हिंदी है हम, हिंदुस्तान हमारा, सारे जहां से अच्छा हिंदू सीता हमारा. ನಮ್ ಬಿಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಹಗಲಲ್ಲ ಇದು ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಮಾತಾಡ್ತಾರೆ. ಬೇಡ, ಕೈ ಮುಗಿತೀರಿ, ನಾವು ಒಂದೇ ತಾಯಿ ಮಕ್ಕಳು, ಹಿಂದೂ ಮುಸ್ಲಿಮ್ಸ್ ಎಲ್ಲ ನಾವು ಒಂದ್ ತಾಯಿ ಮಕ್ಕಳು. ಜಗಳ ಗಿಳ ಮಾಡಕ್ ಹೋಗ್ಬೇಡ್ರಿ. siddaramaiah ಒಳ್ಳೆ ಕೆಲಸ ಮಾಡಕತ್ತಾರೆ, ಇಂದ್ರ ಬೆಂಬಲ ಮಾಡ್ರಿ. ನಮ್ ಬಿಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರು ಬಹಳ ಸಹಾಯ ಮಾಡ್ತಾರೆ ಬಡವರಿಗೆ, ಅಂತವ್ರಿಗೆ ಸಹಾಯ ಮಾಡ್ರಿ. ಇಷ್ಟೊಂದು ಕೊಟ್ಟಾರಲ್ಲ ಸರ್ 2000 ರೂಪಾಯಿ, ಆ ಕಣ್ಣಿಗೆ ಹಚ್ಕೊಂಡಿ ತಯಾರಿದಾರಲ್ಲ, ಆ ಸಂಸಾರ ನಡ್ಸಕತ್ತಾರೆ ಬಡವರು. ಬಡವರ ಕುಟುಂಬಕ್ಕೆ ಹೋಗಿ ನೋಡ್ರಿ, ಒಂದೊಂದು ಕೂಳ್ ಸಿಗಲ್ಲ. ಇವತ್ತು ಮಾನ್ಯ siddaramaiah ಅಕ್ಕಿ ಫ್ರೀ, ಬಸ್ ಫ್ರೀ, 2000 ರೂಪಾಯಿ ಫ್ರೀ, ಕರೆಂಟ್ ಫ್ರೀ, ಮಕ್ಕಳು ಓದಿ ಓದಿ ಮನ್ಯಾಗೆ ಇರ್ತಾರಲ್ಲ, ಅವ್ರಿಗೆ 1,500 ರೂಪಾಯಿ, 2,000, 3,000 ಕೊಡಕತ್ತಾರೆ. ಜೈ siddaramaiah, ಜೈ BZ Zameer Ahmed Khan Sab. Congress ಪಕ್ಷಕ್ಕೆ ಒಂದೇ, ನಾವೆಲ್ಲ ಒಂದೇ. ನಮಸ್ಕಾರ.